ನಾವು HARIHAR TO MYSURU ಇವಾಗ ನಾವು ಬಂದಿದ್ದೀವಿ, ತಲುಪಿದ್ದೀವಿ. ಸೊ ಎಲ್ಲರನ್ನ ಬೀಗರು ಅವರು ಸ್ವಾಗತಿಸ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು ಸಾಕಷ್ಟು ವಿಭಿನ್ನತೆ ತಲುಪಿದಾಯ್ತು. ಸಂಜೆ 6:20 ಆಗಿದೆ ಸಮಯ. ಈಗ ಹುಡುಗನ ರಿಸೀವ್ ಮಾಡ್ಕೊಳಕ್ಕೆ, ಅಂದ್ರೆ ಹುಡುಗಿಯ ಕಡೆಯವರು ಹುಡುಗನ್ನ ರಿಸೀವ್ ಮಾಡ್ಕೊಳಕ್ ಬಂದಿದ್ದಾರೆ. ಸೊ ಅವರನ್ನ ಸ್ವಾಗತಿಸೋದಕ್ಕೆ ವಿಭಿನ್ನವಾಗಿ ತಯಾರಿಯನ್ನ ನಡೆಸಿದ್ದಾರೆ. ಸೊ ನೋಡ್ತಾ ಇರ್ಬೋದು ವಾದ್ಯಗಳು ಮೊಳಗ್ತಾ ಇದೆ. ಒಳ್ಳೆ ವಾದ್ಯದೊಂದಿಗೆ ಹುಡುಗನ್ನ ರಿಸೀವ್ ಮಾಡ್ಕೋತಾ ಇದ್ದಾರೆ ಸಾಕಷ್ಟು. ಸೊ ಎಲ್ರಿಗೂ ಸ್ವಾಗತ ನೀಡ್ತಾ ಇದ್ದಾರೆ. ಸೊ ಹುಡುಗನ್ನ ಸ್ವಾಗತಿಸುವಂತಹ ರೀತಿ ಮೈಸೂರಿನಲ್ಲಿ ಈ ರೀತಿ ಇದೆ ಅಂತ ಹೇಳ್ಬಹುದು. ಸೊ ಮೊದಲನೇದಾಗಿ ಕುಂಕುಮವನ್ನ ಹಚ್ಚಿ ಹುಡುಗನಿಗೆ ಹುಡುಗಿಯ ಕಡೆಯವರು ಕುಂಕುಮವನ್ನ ಹಚ್ಚಿ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದಾರೆ. ಹೂಮಾಲೆಯನ್ನ ಹಾಕುತ್ತಾ ಸೊ ವಧುವಿನ ಕಡೆಯವರು ವಧುವನ್ನ ಸ್ವಾಗತಿಸ್ತಾ ಇದ್ದಾರೆ. ಪ್ರಿಯ ವೀಕ್ಷಕರೇ, ಭಾವಸಾರ ಕ್ಷತ್ರಿಯ ಮಂಡಳಿ ಮೈಸೂರು, ಇದು ನಿಮ್ಮ ಕಣ್ಣೆದುರಿಗಿರುವಂತಹ ಶ್ರೀ ವಿಠ್ಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ನಲ್ಲಿ ನಾವಿದ್ದೀವಿ ಮೈಸೂರಲ್ಲಿ. ಸೊ ನಿಮ್ಮ ಮಾರ್ನಿಂಗ್ ನಾನು ನಿಮಗೆ ಹೇಳಿದ ಹಾಗೆ HARIHAR TO MYSURU journey ಅಂತ ಹೇಳಿದ್ದೆ. ಒಂದು ಬ್ಯೂಟಿಫುಲ್ ಆಗಿರುವಂತಹ ಲೊಕೇಶನಲ್ಲಿದ್ದೀವಿ. ನಮ್ಮ ವಾಹಿನಿ ಇವತ್ತು ಒಂದು ವಿವಾಹ ಕಾರ್ಯಕ್ರಮಕ್ಕೆ ಭಾಗವಹಿಸಿದೆ. ಒಂದು ವಿಭಿನ್ನ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾ ಇದೆ. ಸೊ ಇವತ್ತು ನಾವು ಮೈಸೂರಲ್ಲಿದ್ದೀವಿ. ಹುಡುಗನ ಕಡೆಯವರು ಎಲ್ಲರೂ ಸಾಂಪ್ರದಾಯಿಕವಾಗಿ ಆಗಮಿಸಿ, ಹಾಗೆ ವಧುವಿನ ಕರರು ಅಂದರೆ ಹುಡುಗಿಯ ಕಡೆಯವರು ಹುಡುಗನನ್ನ ಅತ್ಯಂತ ಅದ್ಧೂರಿಯಾಗಿ ಸ್ವಾಗತಿಸಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಿಸೆಪ್ಷನ್ ಸ್ಟಾರ್ಟ್ ಆಗತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾವು ಹೋಗಿ ಹೇಗಿದೆ ಹೊರಗಡೆಯಿಂದ ನೋಡಿದ್ರೇ ಭವ್ಯವಾಗಿ ಇರುವಂತಹ ಕನ್ವೆನ್ಷನ್ ಹಾಲ್ ಇದೆ. ವೀಕ್ಷಕರೇ ಬನ್ನಿ ನಮ್ಮ ಜೊತೆಗೆ, ನಿಮಗೂ ಕೂಡ ಸ್ವಾಗತಿಸ್ತಾ ಇದ್ದೀನಿ.
ವೀಕ್ಷಕರೇ, ಪ್ರತಿಯೊಂದು ಮದುವೆ ಮನೆ ಅಂತ ನೆನಪಾಗಿದ ತಕ್ಷಣನೇ ಅಲಂಕಾರಕ್ಕೆ ಮೊದಲು ಆದ್ಯತೆ ಕೊಡ್ತಾರೆ. ಅದರ ಜೊತೆಗೆ ಶುಚಿಯಾದ ರುಚಿಯಾದ ಊಟದ ಕಡೆ ಗಮನ ಸೆಳೆಯುತ್ತೆ. ಸೊ ನಮ್ಮೂರಲ್ಲಿ ಅಂದರೆ ಪ್ರತಿ ಊರಲ್ಲೂ ಕೂಡ ಅದರದೇ ಆದಂತಹ ಆಹಾರದಲ್ಲಿ ವೈವಿಧ್ಯತೆ ಇರುತ್ತೆ. ಸೊ ಬನ್ನಿ, ಮೈಸೂರಲ್ಲಿ ಇದ್ದೀವಿ ನಾವು ಇವತ್ತು. ಮೈಸೂರಲ್ಲಿ ಒಂದು ಮದುವೆಲಿದ್ದೀವಿ. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಎಲ್ಲ ಮದುವೆ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ ಹೇಗೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ಈಗ ಅಡುಗೆ ಮನೆಗೆ ಹೋಗುವಂಥ ಸಮಯ. ಮೈಸೂರಲ್ಲಿ ವಿಶೇಷವಾಗಿ ಹೇಗಿರುತ್ತೆ, ಊಟದ ವ್ಯವಸ್ಥೆ ಹೇಗಿರುತ್ತೆ, ವಿಭಿನ್ನ ಬಗೆಯ ಖಾದ್ಯಗಳನ್ನ ಅವರು ಹೇಗೆ ಮಾಡಿರ್ತಾರೆ, ಬನ್ನಿ ಒಂದೊಂದನ್ನೇ ತೋರಿಸ್ಕೊಳ್ತಾ ಹೇಗೆ ತಯಾರಿ ಆಗ್ತಾ ಇದೆ ಮದುವೆ ಮನೇಲಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಭಟ್ರ ಸಮೂಹವೇ ಇಲ್ಲಿದೆ. ನೋಡ್ಬೋದು, ತುಂಬಾ ಶುಚಿಯಾಗಿದೆ, ತುಂಬಾ ನೀಟಾಗಿದೆ. ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಸ್ವಲ್ಪ ಕೂಡ ಗಲೀಜು ಕಾಣಿಸ್ತಾ ಇಲ್ಲ, ಅಷ್ಟು ನೀಟಾಗಿ ಸುಸಜ್ಜಿತವಾಗಿ ವ್ಯವಸ್ಥೆ ಆಗ್ತಾ ಇದೆ ಅಡುಗೆಗೆ. ಸೊ ನೋಡ್ತಾ ಇರ್ಬೋದು, ಪಾತ್ರೆಗಳನ್ನು ಕೂಡ ನೋಡ್ತಾ ಇರ್ಬೋದು. ತುಂಬಾ ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿದ್ದಾರೆ ಮೈಸೂರಿನ ಜನ. ಸುಸಂಸ್ಕೃತದ ಜೊತೆಗೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗಿದೆ. ಬನ್ನಿ, ಇಲ್ಲಿ ಯಾರಾದ್ರೂ ಒಬ್ರು ಭಟ್ರನ್ನ ನಾವು ಮಾತಾಡ್ಸ್ಕೊಂಬರೋಣ. ನೋಡ್ತಾ ಇದ್ರಲ್ಲ, ಎಲ್ಲ ಖಾದ್ಯಗಳು ವಿಶೇಷವಾಗಿ ವಿಭಿನ್ನವಾಗಿ ತಯಾರಿ ಆಗ್ತಾ ಇದೆ. ಅದರಲ್ಲೂ ಸಾಂಬಾರ್ ಸ್ಮೆಲ್ ಅಂತೂ ನಮಗೆ ಗಮ್ ಅನಿಸ್ತಾ ಇದೆ, ಸ್ವೀಟ್ ಗಮ್ ಅಂತ ಇದೆ. ಸೊ ಬನ್ನಿ, ಭಟ್ರನ್ನ ಮಾತಾಡ್ಸ್ಕೊಂಬರೋಣ. ಅವರ ಪೂರ್ತಿ ಟೀಮ್ ಇಲ್ಲಿದೆ. ಸರ್, ಮೊದಲನೇದಾಗಿ ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸರ್, ನಿಮ್ಮ ಹೆಸರು?
ಅರುಣ್ ಕುಮಾರ್ ಅಂತ.
ಅರುಣ್ ಕುಮಾರ್ ಸರ್. ಇದೊಂದೇ ಕಾರ್ಯಕ್ರಮನ ಅಂದ್ರೆ ಇದೇ ಪರ್ಮನೆಂಟ್ ಚೌಟ್ರಿಯಲ್ಲಿ ಇರ್ತೀರಾ ಅಥವಾ ಇದೊಂದು ಮದುವೆಗೆ ಬಂದಿದ್ದೀರಾ?
ಇಲ್ಲ ಮೇಡಮ್, ಮೈಸೂರಿನಲ್ಲಿ ಎಲ್ಲ ಚೌಲ್ಟ್ರಿಲೂ ಮಾಡ್ತೀವಿ, ಕರ್ನಾಟಕದ ಹತ್ತು ಕಡೆ ಎಲ್ಲ ಕಡೆಯೂ ಮಾಡಿದ್ದೀವಿ.
ಓಕೆ, ಏನಿದೆ ಸರ್ ಹೆಸರೇನಿದೆ?
ಇದು ಆತಿಥ್ಯ ಕೇಟ್ರಿಂಗ್ ಅಂತೇಳಿ.
ಆತಿಥ್ಯ ಕೇಟ್ರಿನ್ ಅಂತ ಹೇಳ್ಬಿಟ್ಟು. ನೀವು ಮೈಸೂರಿನವ್ರನ್ನೇ?
ಬಾಸ್ ಮೈಸೂರಿನವರು ಅಲ್ಲ, ಆ್ಯಕ್ಚುಲಿ ಊರಿನವರು, ಉಡುಪಿಯವರು.
ಓಕೆ ಸರ್.
ಇಲ್ಲಿ ಬಂದು ಸೆಟ್ಲಾಗಿ ತುಂಬ ವರ್ಷಗಳಾಗಿದೆ.
ತುಂಬಾ ವರ್ಷಗಳಾಗಿವೆ. ನಿಮ್ಮ ಹೆಸರು ಇನ್ನೊಂದ್ಸರಿ ಹೇಳಿ ಸರ್.
ಅರುಣ್ ಕುಮಾರ್ ಬಿ ಅಂತ ನಮಗೆ ಬಾಸು ಇದ್ದಾರೆ, ಅವ್ರ ಹೆಸರು ರವೀಂದ್ರನಾಥ್ ಅಂತ ಹೇಳ್ಬಿಟ್ಟು, ಹಾರ್ಡ್ವಿಕ್ ರವಿ ಅಂತೇಳಿ ಕರೀತಾರೆ ಅವ್ರನ್ನ.
ಹಾ, ಓಕೆ. RV okay, Advik Ravi ಅಂತ ಕರೀತಾರೆ.
Hardwick Ravi ಅಂತೇಳಿ ಕರೀತಾರೆ.
ಅರುಣ್ ಕುಮಾರ್ ಸರ್, ಈಗ ನಾವೆಲ್ಲ ಊರುಗಳಲ್ಲೂ ಹೋದಾಗ ಅದರದೇ ಆದಂತಹ ವೈವಿಧ್ಯತೆಯಲ್ಲಿ ಊಟ ಇರುತ್ತೆ, ವಿಭಿನ್ನವಾಗಿರುತ್ತೆ. ಸೊ ಆಯಾ ಪ್ರಾಂತ್ಯಕ್ಕೆ ಅನುಗುಣವಾಗಿ ಟೇಸ್ಟ್ಗಳನ್ನ ಕೊಡ್ತಾರೆ. ಮೈಸೂರಲ್ಲಿ ವಿಶೇಷವಾಗಿ ಏನ್ ಸಿಗುತ್ತೆ ಮೈಸೂರು ಪಾಕ್ ಬಿಟ್ಟು?
ಮೈಸೂರು ಪಾಕ್ ಬಿಟ್ಟರೆ ಬೇರೆ ನಾರ್ತ್ ಇಂಡಿಯನ್ ಡಿಶಸ್ ಮಾಡ್ತಾರೆ. ಅದರಲ್ಲಿ ಹೋಳಿಗೆ, ಅದಕ್ಕೊಂದು ಎಣ್ಗಾಯಿ ಗೊಜ್ಜು ಅಂತ ಮಾಡ್ತಾರೆ, ಇಲ್ಲಾಂದರೆ ಚಿತ್ಗೋರೆ ಗೊಜ್ಜು ಅಂತ ಮಾಡ್ತಾರೆ. ಇಲ್ಲಿ ಆಲೂ ಫ್ರೈ ಪಲ್ಯಗಳಲ್ಲಿ ವೆರೈಟೀಸ್ ಇರುತ್ತೆ. ಅಲ್ಲಿ ಆಲೂ ಫ್ರೈ, ಆಲೂ ಹೀರೆಕಾಯಿ ಫ್ರೈ ಪಲ್ಯ ಮಾಡ್ತಾರೆ. ಅದು ಬಿಟ್ಟರೆ ವೆಜಿಟೇಬಲ್ ಪಲ್ಯ ಮಾಡ್ತಾರೆ, ಇಲ್ಲ ಮಶ್ರೂಮ್ ಪಲ್ಯ ಮಾಡ್ತಾರೆ. ಈಗ ಇವತ್ತಿಲ್ಲಿ ಆಲೂ ಫ್ರೈ ಮತ್ತು ಬೀನ್ಸ್ ಪಲ್ಯ ಇದೆ, ಮತ್ತು ಪಾಲಕ್ ಸೊಪ್ಪಿಂದು ಮತ್ತು ಇದ್ರದ್ದು ದಪ್ಪ ಮೆಣಸಿನ್ಕಾಯ್ದು ಬಾತ್ ಮಾಡಿದ್ವಿ. ಬಾತಲ್ಲೂ ವಿಶೇಷಗಳಿರುತ್ತೆ, ತುಂಬ ವೆರೈಟೀಸ್ ಬಾತ್ಗಳು ಮಾಡ್ತಾರೆ ಮೈಸೂರು ಕಡೆ. ಇಲ್ಲಿ ಮೈಸೂರಿನಲ್ಲಿ ವಿಶೇಷ ತುಂಬ ಬಾತು, ಎಲ್ಲರಿಗೂ ಬಾತು ತುಂಬ ಇಷ್ಟ, ಬಾತುಗಳು ತುಂಬ ಇಷ್ಟ.
ಓಕೆ, ಎಲ್ಲ ರೀತಿಯ ಬಾತ್ಗಳು ಇಲ್ಲಿ ಕೊಡ್ತೀರಾ ಸರ್. ಒಂದು ಈಗ ನೈಟ್ ಊಟಕ್ಕೆ ಅಂದರೆ ರಿಸೆಪ್ಷನ್ ಊಟಕ್ಕೆ ಎಷ್ಟು ವೆರೈಟೀಸ್ ಆಫ್ ಫುಡ್ ರೆಡಿ ಮಾಡಿದ್ದೀರಿ?
ಇಲ್ಲಿ ಒಂದು 20 ಐಟಮ್ ಇರ್ಬೋದಾ? ಒಂದು 20 ಐಟಮ್ ಇದೆ ಮೇಡಮ್.
ಫಾಸ್ಟಾಗಿ ಲಿಸ್ಟ್ ಕೊಡಿ ಸರ್. ಟಕ ಟಕ ಟಕ
ಉಪ್ಪು ಉಪ್ಪಿನಕಾಯಿ, ಕೋಸಂಬರಿ 2, ಪಲ್ಯ 2, ಬಾತು, ಅನ್ನ, ಸಾಂಬಾರು, ರಸಮ್ಮು, ಮೊಸರು, ಹಪ್ಪಳ, 2 ಥರ ಸ್ವೀಟು, ಒಂದು ಕಟ್ಲೇಟು, ಮತ್ತು ಬೀಡ, ಬಾಳೆಹಣ್ಣು, ಐಸ್ ಕ್ರೀಮು, ಅಷ್ಟೇ.
ಎಲ್ಲ ಸೇರಿ 25 items.
20-22 item.
Okay, ಯಾವ್ದಾದ್ರು ಒಂದೆರಡು ಐಟಮ್ಸ್ ಮಿಸ್ ಆಗಿದ್ರೆ ಭಟ್ರ ಹತ್ರ ಫೋನ್ ಮಾಡಿ ಕೇಳಿ ಆರ್ಡ್ರ್ ಮಾಡಿ.
ಓಕೆ ಮೇಡಮ್, ಖಂಡಿತ ಮಾಡ್ಕೊಡ್ತೀನಿ.
ಸೊ ಜೊತೆಗೆ ಇಷ್ಟು ಅದ್ಭುತವಾಗಿ ನಾವು ಆಲ್ರೆಡಿ ಬಂದಿದ್ದ ತಕ್ಷಣನೇ ಬಿಸಿ ಬಿಸಿ ಮಸಾಲ ಇಡ್ಲಿ ಹಾಗೂ ಮೈಸೂರು
ರವಾ ಇಡ್ಲಿ, ನಾಲ್ಕು ಮಸಾಲೆ ಇಡ್ಲಿ, ರವಾ ಇಡ್ಲಿ,
ರವಾ ಇಡ್ಲಿ, ರವಾ ಇಡ್ಲಿ ಹಾಗೆ ಸಾಗು, ಚಟ್ನಿ,
ಸಾಗು, ರವಾ ಇಡ್ಲಿ, ಸಾಗು, ಚಟ್ನಿ, ಕ್ಯಾರೆಟ್ ಹಲ್ವಾ, ಕಾಫಿ, ಚಹಾ,
ಕ್ಯಾರೆಟ್ ಹಲ್ವಾ, ಕಾಫಿ, ಚಾ, ಅದ್ರ ಜೊತೆ ಇನ್ನೊಂದೇನೋ ಕೊಟ್ಟಿದ್ರು ಬೋಂಡ, ಅದು
ಇದು ಮಂಗಳೂರು ಬೋಂಡ.
ಮಂಗಳೂರು ಬೋಂಡ. ಇಷ್ಟು ವೆರೈಟಿನ ನಾವು ಆಲ್ರೆಡಿ ಟೇಸ್ಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಸರ್. ನಿಮ್ಮಲ್ಲಿ ಯಾರಿದ್ದಾರೆ ಬಾಸ್ ಅವ್ರಿಗೆ ತಿಳಿಸಿ, ರುಚಿಯಾಗಿತ್ತು, ಅದ್ಭುತವಾಗಿತ್ತು. ಇದನ್ನ ಹೊರತಾಗಿ ಅಂದರೆ ಬೇರೆ ಮದುವೆ ಹೊರತಾಗಿ ಸಣ್ಣ ಪುಟ್ಟ ಕಾರ್ಯಕ್ರಮ ಆದರೆ ಯಾವುದನ್ನು ಜಾಸ್ತಿ ಮಾಡ್ತೀರಾ?
ಎಲ್ಲ ಐಟಮ್ ನಾಮಕರಣ ಮಾಡ್ತೀವಿ, ಎಂಗೇಜ್ಮೆಂಟ್ ಮಾಡ್ತೀವಿ.
ಊಟಕ್ಕೆ ಏನು ಮಾಡ್ತೀರಿ ಸ್ಪೆಷಲ್ ಅಲ್ಲಿ?
ಅಲ್ಲಿ ಅವರು ಮೆನು ಅವ್ರು ಏನು ಕೊಡ್ತಾರೆ ಎಲ್ಲ ಐಟಮ್ ಮಾಡ್ತೀವಿ ಮೇಡಮ್. ನಾರ್ತ್ ಇಂಡಿಯನ್ ಮಾಡ್ತೀವಿ, ಸೌತ್ ಇಂಡಿಯನ್ ದೋಸೆ ಇರುತ್ತೆ, ದೋಸೆ ಐಟಮ್ಸ್ಗಳಿರುತ್ತೆ.
ಸೌತ್ ಇಂಡಿಯನ್ ಮಾಡ್ತೀರಾ?
ಅದು ಬಿಟ್ಟರೆ ತುಂಬ ವಿಶೇಷ ಅಂದರೆ ಮೈಸೂರಲ್ಲಿ ಬಾತು, ದೋಸೆ, ರೋಟಿ ಅದೇ ಜಾಸ್ತಿ ಐಟಮ್ಸು.
ಓಕೆ ಓಕೆ, ಕೋಸಂಬರಿ ಬಾತ್ಗಳು ಬಹಳ ವಿಶೇಷ ಮೈಸೂರಲ್ಲಿ ಅಂತ ಹೇಳ್ತಾ ಇದ್ದಾರೆ. ಸೊ ಶುಚಿಗೆ ರುಚಿಗೆ.
ಸ್ವೀಟಲ್ಲಿ ಬಂಗಾಲಿ ಐಟಮ್ಸ್ ಜಾಸ್ತಿ, ತುಂಬ ಸ್ಪೆಷಲಿ ಬಂಗಾಲಿ ಐಟಮ್ಸ್ ಜಾಸ್ತಿ ಮಾಡಿಸ್ತಾರೆ.
ಓಕೆ, ಬಂಗಾಳಿ ಐಟಮ್.
ಚಂಪಕಲಿ, ಅನಾರ್ಕಲಿ, ಚಮ್ಚಮ್ಮು, ಲಾಡು, ಜಾಂಗೀರು ಇದೆಲ್ಲ ವಿಶೇಷನೇ ಇಲ್ಲಿ.
ಸರ್ ಜಾಸ್ತಿ ಹೇಳ್ಬಿಡಿ ಸರ್, ಬಾಯಲ್ಲಿ ನೀರು ಬರುತ್ತೆ.
ಬೇಕಿದ್ರೆ ಮಾಡಿಸ್ಕೊಳ್ಳೋಣ ಮೇಡಮ್ ನಿಮಗೂ, ತಲೆ ಕೆಡಿಸ್ಕೋಬೇಡಿ.
ಓಕೆ, ತಮಾಷೆ ಮಾಡಿದೆ ಸರ್.
ಇವತ್ತು ಲಿಚ್ಚಿ ಪಾಯಸ, ಅದು ಲಿಚ್ಚಿ ಹಣ್ಣು ಬರುತ್ತಲ್ಲ, ಅದನ್ನು ಕೋವನ್ನ ಬೇಯಿಸಿ ಅದಕ್ಕೆ ಲಿಚ್ಚಿ ಹಣ್ಣು ಹಾಕಿ ಅದ್ರದ್ದು ಪಾಯಸ ಮಾಡಿದ್ವಿ.
ಏನು ಏನು ವಿಶೇಷ ಸರ್? ಓಕೆ
ಇಲ್ಲಿ
ಓಕೆ, ಲಿಚಿ ಹಣ್ಣು ನಾವು ಟೇಸ್ಟ್ ಮಾಡಿದ್ದೀವಿ. ಆ್ಯಕ್ಚುಲಿ ಪಾಯಸ ದೇವರಣೆಗೂ ಟೇಸ್ಟ್ ಮಾಡಿಲ್ಲ, ನೋಡೋಣ ಸರ್ ಇವತ್ತು ಖಂಡಿತ ಟೇಸ್ಟ್ ಮಾಡಿ ನಿಮಗೆ ಫೀಡ್ಬ್ಯಾಕ್ ಕೊಡ್ತೀವಿ.
ಮಾಡ್ಬಿಟ್ಟು ಬಂದು ಹೇಳ್ಬಿಟ್ಟು ಹೋಗ್ಬೇಕು ನೀವು ನನಗೆ.
ಖಂಡಿತ ಹೇಳುತ್ತೀವಿ.
ಹಾಂ
ಹಾಗೆ ಸರ್, ನಿಮ್ಮ ಟೀಮಲ್ಲಿ ಈಗ ಒಂದು ಮದುವೆ ಆರ್ಡ್ರ್ ಹೇಳಿದ್ರೆ ಎಷ್ಟು ಜನ ವರ್ಕರ್ಸ್ ಇರ್ತೀರಿ
ಮೇಡಮ್, ಅದರಲ್ಲಿ ಅವರು ಜನ ಹೆಂಗೆ ಹೇಳಿರ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು 500 ಜನ ಅಂತ ಹೇಳಿದ್ರೆ ಒಂದು 25ರಿಂದ 30 ಜನ ಇರ್ತೀವಿ. 1000 ಜನ ಅಂದರೆ ಒಂದು 40 ಜನ ಇರ್ತೀವಿ. ಅವರು ನಾವು 3000 4000 ಜನ ಹೇಳಿದ್ರೆ 100 ಜನ 120 ಜನ ಇರ್ತೀವಿ.
ಸರ್? ಇವಾಗ ಬಡಿಸೋದು ನೀವೇನೆ, ಸರ್ವಿಸ್ ಕೊಡೋದು ನೀವೇ, ಕ್ಲೀನಿಂಗು ನೀವೇ, ಆಲ್ ಡಿಪಾರ್ಟ್ಮೆಂಟ್ ಅಲ್ಲ?
ಕ್ಲೀನಿಂಗ್ ನಾವೆಲ್ಲ ಮೇಡಮ್, ಕ್ಲೀನಿಂಗು ಛತ್ರದವ್ರು ಬರ್ತಾರೆ ಮೇಡಮ್.
ಓಕೆ,
ಇಲ್ಲಿ ಸರ್ವೀಸು ಮತ್ತು ಅಡುಗೆಗೆ ನಾವು ಬರ್ತೀವಿ.
ನೀವು ಬರ್ತೀರಾ? ಓಕೆ, ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಇಲ್ಲ.
ಹೌದು. ಇಲ್ಲ, ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಛತ್ರದೆ, ಚೌಲ್ಟ್ರಿದೆ. ಯಾಕೆಂದರೆ ಇಲ್ಲಿ ಹೊರಗಡೆಯಿಂದ ಕರ್ಕೊಂಬರೋಕ್ಕಾಗಲ್ಲ. ಚೌಲ್ಟ್ರಿಲೇ ಅವರು ಆ ಚೌಲ್ಟ್ರಿಲೇ ಆ ತಕ್ಕಂತೆ ಅಲ್ಲಲ್ಲಿಗೆ ಎಷ್ಟೆಷ್ಟು ಜನ ಬೇಕೋ ಅಷ್ಟು ಕ್ಲೀನರ್ ಅವ್ರು ಇಟ್ಕೊಂಡಿರ್ತಾರೆ.
ಇಲ್ಲಿರುವಂತಹ ವಾತಾವರಣದಲ್ಲಿ ನಿಮಗೆ ಅತಿ ಹೆಚ್ಚು ಬೇಡಿಕೆ ಬರುವಂತಹ ಚೌಟ್ರಿಗಳು ಯಾವುವು?
ಅತಿ ಹೆಚ್ಚು ಇಲ್ಲಿ ನಮಗೆ ಯಶಸ್ವಿನಿ ಬರುತ್ತೆ, ಸ್ಪೆಕ್ಟ್ರಾ ಅಂತಿದೆ ಅದು ಬರುತ್ತೆ, ಸಾರಾ ಮಹೇಶ್ ಬರುತ್ತೆ, ಆಮೇಲೆ GLN ಬರುತ್ತೆ, ಆಮೇಲೆ ಗ್ಯಾಲಾಕ್ಸಿ ಬರುತ್ತೆ.
ಓಕೆ ಓಕೆ ಓಕೆ, ಹೆಂಗೆ ತೊಗೊತೀರಾ ಸರ್ ನೀವು? ಟ್ರೈನ್ ಅಪ್ ಆದವ್ರನ್ನೇ ತೊಗೊಳ್ತೀರಾ ಅಥವಾ ನೀವೇ ಕರ್ಕೊಂಡು ಅವ್ರನ್ನ ಅಡುಗೆ ಅವ್ರನ್ನ ಟ್ರೈನ್ ಅಪ್ ಮಾಡಿ ಬಟ್ರನ್ ಮಾಡ್ತೀರಾ?
ಮೇಡಮ್, ಇಲ್ಲಿ ನಮ್ಮಲ್ಲಿ ಸರ್ವಿಸ್ ಆಗಿರೋರೆ 30, 25, 30 ವರ್ಷದಿಂದ ಸರ್ವಿಸ್ ಆಗಿರೋರೇ ಇರೋರು.
ಓಕೆ, thank you sir.
ಹೆಚ್ಚು ಕಮ್ಮಿ ನಮ್ಮ Boss ಹತ್ರ ಇರೋರಲ್ಲಿ, ಹಾರ್ಡ್ವಿಕ್ ರವಿಯವ್ರ ಹತ್ರ ಇರೋದ್ರಲ್ಲಿ ಹೆಚ್ಚು ಕಮ್ಮಿ ಒಂದು 20-25 ವರ್ಷ ಸರ್ವಿಸ್ನವರು ಜಾಸ್ತಿ ಇರೋರು. ಎಲ್ಲರೂ ಹಳೆ ಹುಡುಗರುಗಳೇ, ಯಾರು ಹೊಸಬ್ರುಗಳೇ ಯಾರು ನಾವು ಮಾಡ್ತಾಯಿಲ್ಲ.
ಯಾರೂ ಇಲ್ಲ ಸರ್. ಈಗ ನೀವು ಸೀನಿಯರ್ಸ್ ಆದಂಗೆ ಆದಂಗೆ ಹೊಸಬ್ರು ಬರ್ತಾರಲ್ಲ ಸರ್, ಜೂನಿಯರ್ಸ್?
ಬರ್ತಾರೆ, ಜೂನಿಯರ್ಸ್ ಬರ್ತಾರೆ, ಅವರು ನಾವು ಹೇಳ್ಕೊಡ್ತೀವಿ ಮೇಡಮ್ ಖಂಡಿತ.
ಓಕೆ ಓಕೆ ಸರ್, ನಾನು ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ.
ಮಾಡಿ ಮಾಡಿ ಮೇಡಮ್, ಮಾಡಿ.
ಲೀಚಿ ಹಣ್ಣಿಂದು ಅಂತ ಹೇಳಿದ್ರಿ
ನೀವು ಲಿಚ್ಚಿ ಹಣ್ಣು ಟೇಸ್ಟ್ ಮಾಡಿ ನೋಡ್ಬಿಟ್ಟು ಹೇಳಬೇಕು ಹೇಗಿದೆ ಅಂತ.
ವೀಕ್ಷಕರೇ. ನಿಜವಾಗ್ಲೂ ನಾನು ಹಣ್ಣು ತಿಂದಿದ್ದೀನಿ, ಲೀಚಿ ಹಣ್ಣು ತುಂಬ ಚೆನ್ನಾಗಿರುತ್ತೆ, ತಿಂದಿದ್ದೀನಿ. ಬಟ್ ಪಾಯಸ ಫಸ್ಟ್ ಟೈಮು, ಅದು ಮೈಸೂರಲ್ಲಿ ನಾನು ಯಾವಾಗಲೂ ನೆನ್ಪಿಡ್ತೀನಿ ಸರ್.
ಖಂಡಿತ.
ಖಂಡಿತವಾಗ್ಲೂ ರುಚಿಯಾಗಿದೆ, ತುಂಬ ರುಚಿ ಅಂದರೆ ತುಂಬ ರುಚಿಯಾಗಿದೆ.
Okay madam, thank you, welcome madam.
Thank you.
Okay,
Super ಆಗಿದೆ ಸರ್. ನಿಮ್ಮೆಲ್ಲ ಟೀಮ್ನವ್ರಿಗೂ ನಿಮ್ಮ ಹಾರ್ಡ್ ವರ್ಕಿಗೆ ನೀವು ರುಚಿಯಾಗಿ ಮಾಡಾಕಿದ್ರೇ ನಾವು ಮದುವೆ ಎಷ್ಟೇ ಅದ್ದೂರಿಯಾಗಿ ಮಾಡಿದ್ರು ಸರ್, ಹೊಟ್ಟೆ ತುಂಬ ಊಟ ಕೊಡ್ತೀವಲ್ಲ, ಅದೇ ಮೇನ್ ಇರೋದು. ಭಾಳ ರುಚಿಯಾಗಿದೆ, ಶುಚಿಯಾಗಿದೆ. Thank you sir ಎಲ್ರಿಗೂ.
thank you madam, thank you.
ಈವ್ನಿಂಗಿಂದ ಏನೇನು ಸ್ಟಾರ್ಟ್ ಆಗಿದೆ ಸರ್
ಈವ್ನಿಂಗಿಂದ ಸಂಜೆ ಮಧ್ಯಾಹ್ನ ಊಟ ಆಯಿತು ಮೇಡಮ್.
ಇವತ್ತು ಮಧ್ಯಾಹ್ನನಾ? ಹಾಂ ಸರ್.
ಮಧ್ಯಾಹ್ನ ಬರೀ ಅವ್ರಿಗೆ ಮನೆಯವರು ಬಂದಿದ್ರಲ್ಲ ಅವ್ರುಗಳಿಗೆ ಅಂತೇಳಿ ಒಂದು ಅನ್ನ ಸಾರು ಪಲ್ಯ, ಉಪ್ಪು ಉಪ್ಪಿನಕಾಯಿ, ಮೊಸರು ಅಷ್ಟು ಐಟಮ್ ಇತ್ತು. ಸಂಜೆ ರವೆ ಇಡ್ಲಿ, ಸಾಗು, ಚಟ್ನಿ, ಒಂದು ಮಂಗಳೂರು ಬೋಂಡ, ಕ್ಯಾರೆಟ್ ಹಲ್ವ, ಕಾಫಿ, ಚಹಾ ಇತ್ತು ಅಂತ.
ಹಾಂ ಸರ್. ಓಕೆ, ಈಗ ನೈಟ್ ಊಟಕ್ಕೆ ಸರ್?
ರಾತ್ರಿ ಊಟಕ್ಕೆ ಉಪ್ಪು ಉಪ್ಪಿನಕಾಯಿ, 2 ಕೋಸಂಬರಿ, 2 ಪಲ್ಯ, ಆಮೇಲೆ ಬಿಳಿ ಹೋಳಿಗೆ, ಚಿತ್ಕೋರೆ ಗೊಜ್ಜು, ಅನ್ನ, ಸಾಂಬಾರು, ರಸಮ್ಮು, ಮೊಸರು, ಹಪ್ಪಳ, ಪಾಯಸ, ಲಿಚ್ಚಿ ಪಾಯಸ, ಮತ್ತು jalebi sweet, dry fruit barfi,
ಓಕೆ okay
ಮತ್ತು ಐಸ್ ಕ್ರೀಮು, ಬೀಡ, ಬಾಳೆಹಣ್ಣು, ಕಟ್ಲೆಟ್ ಇದೆ. ಹೋಗ್ಬೇಕಾದ್ರೆ ಒಂದೊಂದು ತಾಂಬೂಲ ಕೊಡ್ತಾರೆ ಮೇಡಮ್.
ಓಕೆ,
ಮೇಡಮ್, ಬೆಳಗ್ಗೆ ಇಡ್ಲಿ, ಚಟ್ನಿ, ಸಾಂಬಾರು, ದಮ್ ರೋಟು, ಪೊಂಗಲ್ಲು, ಪೊಂಗಲ್ಗೆ ಒಂದು ಹುಳಿಗೊಜ್ಜು, ಮತ್ತು ರವೆ ವಾಂಗಿಬಾತು, ಕಾಫಿ, ಚಹಾ ಇದೆ ಬೆಳಿಗ್ಗೆ ತಿಂಡಿ.
ನಾಳೆ ಮಧ್ಯಾಹ್ನಕ್ಕೆ
ಮಧ್ಯಾಹ್ನಕ್ಕೆ ಊಟಕ್ಕೆ ಉಪ್ಪು ಉಪ್ಪಿನಕಾಯಿ, 2 ಕೋಸಂಬರಿ, ಒಂದು ಸೀಬೆಕಾಯಿ ದಾಳಿಂಬೆ ಕೋಸಂಬರಿ, ಮತ್ತು ಇನ್ನೊಂದು ಕೋಸಂಬರಿ ಏನು
ಸೀಬೆಕಾಯಿ ದಾಳಿಂಬ್ರೆ.
ಸೀಬೆಕಾಯಿ ಬರುತ್ತಲ್ಲ, ಸೀಬೆಕಾಯಿ ಮತ್ತು ದಾಳಿಂಬೆ ಕೋಸಂಬರಿ, 2 ಥರ ಪಲ್ಯ, ಮತ್ತು ಗೀ ರೈಸು ಕುರ್ಮ, ಅನ್ನ, ಸಾಂಬಾರು, ರಸಮ್ಮು, ತಿಳಿಸಾರು.
ಓಕೆ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದಾದ್ರೆ,
ಮೇಡಮ್,
ಆರ್ಡ್ರಿಗೆ
phone number 9880392392.
ಹೆಸರು ಸರ್ ನಿಮ್ಮ?
Ravindranath, Ravindranath, Atithya catering, Ravindranath.
ಅಲ್ಲ, ನಿಮ್ಮ ರವೀಂದ್ರನಾಥ್. ಆತಿಥ್ಯ ಕೇಟ್ರಿ. ವೀಕ್ಷಕರೇ, ನಿಮ್ಗೆ ಏನಾದರೂ ಮೈಸೂರಲ್ಲಿ ವಿಶೇಷವಾಗಿ ಕಾರ್ಯಕ್ರಮಗಳಿದ್ದು ಅಡಿಗೆದವ್ರು ಬೇಕು ಅಂತಂದ್ರೆ ಖಂಡಿತ ಕಣ್ಮುಚ್ಕೊಂಡು ಆರ್ಡ್ರ್ ಕೊಡ್ಬೋದು. ನಾವು ಆಗಮಿಸಿ ಅಲ್ಲಿನ ವಾಸ್ತವ ಸ್ಥಿತಿಯನ್ನ ನೋಡಿ ಟೇಸ್ಟ್ ಕೂಡ ಮಾಡಿದೀವಿ. ಅತ್ಯಂತ ರುಚಿಕರವಾಗಿದೆ, ಅಚ್ಚುಕಟ್ಟಾಗಿದೆ. ಹಾಗೆ ಅವ್ರ ಸಿಬ್ಬಂದಿ ವರ್ಗ ನೋಡ್ಬೋದು, ತುಂಬಾ ಆಕ್ಟಿವ್ ಆಗಿದ್ದಾರೆ, ಒಗ್ಗಟ್ಟಿದೆ. ಇದು ವಿಶೇಷವಾಗಿ ಹೇಳ್ಬೇಕಾಗಿರುವಂಥದ್ದು.